ಎಲ್ರಿಗೂ ನಮಸ್ಕಾರ. ಇವತ್ತು ಈ ದೇಶ ಕಂಡಂತಹ ಅಪ್ರತಿಮ ನಾಯಕ, ಅಪ್ರತಿಮ ಸಂಸದೀಯ ಪಟು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಶಿರಾ ತಾಲೂಕಿನ ಎಲ್ಲ ಮಾತಂಗ ಬಳಗದ ಸದಸ್ಯರು ಸೇರ್ಕೊಂಡು ಮಾಡ್ತಾ ಇದ್ದೇವೆ. ಬಹುಶಃ ಈ ದೇಶದಲ್ಲಿ ಪ್ರಪ್ರಥಮ ಉಪಪ್ರಧಾನಿಯಾಗಿ ಇಡೀ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಅತಿ ಹೆಚ್ಚು ಸಂಪುಟ ದರ್ಜೆ ಸಚಿವರಾಗಿರ್ತಕ್ಕಂತಹ ಮಾನ್ಯ ಬಾಬು ಜಗಜೀವನ್ ರಾಮ್ರವರು ಇಡೀ ಭಾರತ ದೇಶದಾದ್ಯಂತ ಹೆಸರುವಾಸಿಯಾಗಿದ್ದು, ಅವರು ಉತ್ತಮವಾಗಿರ್ತಕ್ಕಂಥ ಕೆಲಸಗಳ ಮೂಲಕ ಅವರನ್ನು ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೇಳಿ ಡಾಕ್ಟರ್ ಸ್ವಾಮಿನಾಥನ್ ಅವರ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಏನು ಅವರಿಗೆ ಬಿರುದು ಬಂತು. ಆದರೆ ಹಿಂದಿದ್ದಂತಹ ಪ್ರೇರಕ ಶಕ್ತಿ ನಮ್ಮ ಬಾಬು ಜಗಜೀವನ್ ರಾಮ್ರವರು. ಈ ದೇಶದಲ್ಲಿ ಬಹಳ ಜನ ದಲಿತ ನಾಯಕರು ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅದರಲ್ಲಿ ನಮ್ಮ ಬಾಬಾ ಸಾಹೇಬರು ಬಹಳ ಇಡೀ ವಿಶ್ವಮಾನ್ಯರಾಗಿ ಬೆಳಗ್ತಾ ಇರ್ತಕ್ಕಂಥದ್ದು. ಅವರ ಜೊತೆಯಲ್ಲಿ ಇನ್ನೊಬ್ಬ ನಾಯಕ ಅಂತಂದರೆ ನಮ್ಮ ಬಾಬು ಜಗಜೀವನ್ ರಾಮ್ರವರು. ಅವರ ಜಯಂತಿಯನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಖುಷಿ ವಿಚಾರ. ಬಾಬಾ ಸಾಹೇಬರು ಪಟ್ಟಂಥ ಕಷ್ಟವನ್ನೇ ನಮ್ಮ ಬಾಬು ಜಗಜೀವನ್ ರಾವ್ರು ಕೂಡ ಕಷ್ಟವನ್ನು ಪಟ್ಟಿದ್ದಾರೆ. ಬಾಲ್ಯದ ಶಿಕ್ಷಣದಲ್ಲಿ ಒಂದು ಘಟನೆಯನ್ನು ನಾನು ಹೇಳಲಿಕ್ಕೆ, ಅವರೇ ಹೇಳ್ಕೊಂಡಿರ್ತಕ್ಕಂಥ ಒಂದು ಘಟನೆ. ಒಂದು ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಸೇರ್ಕೊಳ್ತಾರೆ. ಆ ಸೇರ್ಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿನ ಪ್ರಿನ್ಸಿಪಾಲು ಎರಡು ಮಡಕೆಗಳನ್ನು ನೀರು ಕುಡಿಲಿಕ್ಕೆ ಇಟ್ಟಿರ್ತಾರೆ. ಒಂದು ಮಡಕೆ ಹಿಂದೂಗಳಿಗೆ, ಇನ್ನೊಂದು ಮಡಕೆ ಮುಸ್ಲಿಮರಿಗೆ. ಇವರು ನೀರು ಕುಡಿಲಿಕ್ಕೆ ಹೋಗ್ತಾರೆ. ನೀರು ಕುಡಿಲಿಕ್ಕೆ ಹೋದಾಗ ಅವರಿಗೆ ಅಬ್ಜೆಕ್ಷನನ್ನು ಮಾಡ್ತಾರೆ. ಆಗ ಆ ಪ್ರಿನ್ಸಿಪಾಲ್ರು ಏನು ಮಾಡ್ತಾರೆ, ದಲಿತರಿಗೆ ಅಂತ ಇನ್ನೊಂದು ಮಡಕೆಯನ್ನು ಇಡ್ತಾರೆ. ಇಂತಹ ಚರಿತ್ರೆಗಳು ನಮ್ಮ ಭಾರತ ದೇಶದ ಚರಿತ್ರೆಗಳಲ್ಲಿ ಬಹಳಷ್ಟು ಆಗೋಗಿದ್ದಾವೆ, ಎಲ್ಲರ ಜೀವನದಲ್ಲೂ ಆಗಿದ್ದಾವೆ. ಅಂಥ ವಿದ್ಯಾಭ್ಯಾಸವನ್ನು ನಗಣ್ಯ ಮಾಡಿದಂಥ ಜಾತಿಯಲ್ಲಿ ಹುಟ್ಟಿ ಇಡೀ ವಿಶ್ವಮಾನ್ಯರಾಗಿ ಬೆಳಗಿರ್ತಕ್ಕಂಥ ಈ ಎರಡು ಅಪ್ರತಿಮ ಜ್ಯೋತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ರಾವ್ ಅವರ ಜಯಂತಿಯನ್ನು ಮಾಡ್ತಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಖುಷಿಯ ವಿಚಾರ. ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು 118ನೇ ಬಾಬು ಜಗಜೀವನ್ ರಾವರ ಜನ್ಮ ದಿನಾಚರಣೆಯನ್ನು ನಮ್ಮ ಮಾತಂಗ ನೌಕರ ಬಳಗದ ವತಿಯಿಂದ ಸರಳವಾಗಿ ಮತ್ತು ಇದರಲ್ಲಿ ವ್ಯವಸ್ಥಿತವಾಗಿ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಭಾಳ ವಿಶೇಷವಾಗಿ ಬಾಬೂಜಿಯವರ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ನಮ್ಮ ಎಲ್ಲ ಆತ್ಮೀಯರೆಲ್ಲ ಮಾತಾಡಿದ್ದಾರೆ. ಆದರೆ ಇಲ್ಲಿ ನಾವು ಈ ಒಂದು ಸ್ಥಳದಲ್ಲಿ ಯಾಕೆ ಆಚರಣೆ ಮಾಡಬೇಕಾದ ಒಂದು ಇದು ನಿರ್ಮಾಣ ಆಯಿತು ಅಂತಂದರೆ, ಈ ಒಂದು ಬಾಬು ಜಗಜೀವನ್ ರಾವ್ ಕಟ್ಟಡ ಇಲ್ಲಿ ಕಟ್ಟಿಸಿ ಈ ಭವನವನ್ನು 2017ರಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು ಇಲ್ಲಿ ನಡೆದಿಲ್ಲ. ಕಾರಣ, ಇಲ್ಲಿ ಸರಿಯಾದ ಒಂದು ರಸ್ತೆ ಇಲ್ಲ. ನ್ಯಾಷನಲ್ ಹೈವೇಗೆ ಪಕ್ಕದಲ್ಲಿದ್ದರೂ ಕೂಡ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದು ಸರಿಯಾದ ರಸ್ತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿಲ್ಲ. ಕಟ್ಟಡವನ್ನು ಸುಸಜ್ಜಿತವಾಗಿ ನಿರ್ಮಾಣ ಮಾಡಿದ್ದಾರೆ, ಆದರೆ ಇದನ್ನು ನೋಡ್ಕೊಳ್ಳೋಕ್ಕೆ ಅದು ವ್ಯವಸ್ಥಿತವಾಗಿ ಒಬ್ಬರನ್ನ ಕೆಲಸಗಾರರನ್ನು ಇಲ್ಲಿ ಬಿಟ್ಟಿಲ್ಲ. ಇದನ್ನು ನಮ್ಮ ನಗರಸಭೆ ವತಿಯಿಂದನ ಅಥವಾ ಸಮಾಜ ಕಲ್ಯಾಣ ವತಿಯಿಂದನ ಇದನ್ನು ಮಾಡಿಕೊಡ್ಬೇಕು. ಮತ್ತು ಈ ಕಟ್ಟಡಕ್ಕೆ CC ಕ್ಯಾಮ್ರಾವನ್ನು ಕೂಡ ಅಳವಡಿಸ್ಕೊಡ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದಲ್ಲಿ ಯಾವುದೇ ಸಭೆ ಸಮಾರಂಭಗಳು ನಡೆದರೂ ಕೂಡ ಈ ಒಂದು ಭವನದಲ್ಲೇ ನಡಿಬೇಕು ಅಂತೇಳಿ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಭಾವಿಸ್ತಾ, ಬಾಬು ಜಗಜೀವನ್ರವರ ಇಡೀ ಭಾರತ ದೇಶದಾದ್ಯಂತ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದಾರೆ. ಆದರೆ ಅಂಥ ಮಹಾನ್ ನಾಯಕನ ಸಾಧನೆಯನ್ನು ನಾವೆಲ್ಲ ಮರ್ತಿದ್ದು ತುಂಬ ದುರದೃಷ್ಟಕರ ಸಂಗತಿ. ಅವರು 30 ವರ್ಷ MLA ಆಗಿದ್ದರೂ ಕೂಡ, ಅವ್ರ ಬಾಲ್ಯದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿದರೂ ಕೂಡ ಎಲ್ಲೂ ಕೂಡ ಅವರು ಮತ್ತೆ ತಿರುಗಿ ನೋಡಿದಂತೆ ಒಬ್ಬ ಒಳ್ಳೆಯ ಪ್ರಜಾಪ್ರಭುತ್ವವಾದಿ ಸಂಸದೀಯ ಪಟುವಾಗಿ ಈ ಭಾರತ ದೇಶದ ಉಪಪ್ರಧಾನಿಯಾಗಿ ಕೇವಲ 6 ತಿಂಗಳು ಅವರು ಉಪಪ್ರಧಾನಿ ಆದರೂ ಕೂಡ ಈ ದೇಶವನ್ನು ಆಳುವಂಥ ಎಲ್ಲ ಸಾಮರ್ಥ್ಯ ಅವರಲ್ಲಿ ಇದ್ದರೂ ಕೂಡ ದಲಿತ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆ ಸರಿಯಾದ ಸ್ಥಾನಮಾನಗಳನ್ನು ಕೊಡಲಿಲ್ಲ. ಅವರು ಸಚಿವರಾಗಿ ಸಾಕಷ್ಟು ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಸಾರಿಗೆ, ಸಂವಹನ, ಕೃಷಿ ಮತ್ತು ರೈಲ್ವೆ ಇಲಾಖೆ, ರಕ್ಷಣಾ ಮಂತ್ರಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆದರೆ ಅಂಥ ಒಬ್ಬ ಸಮರ್ಥ ನಾಯಕನನ್ನು ಈ ದೇಶ ಮರ್ತಿದ್ದು ತುಂಬ ನೋವಿನ ಸಂಗತಿ. ಅವರಿಗೆ ಪ್ರಧಾನಿಯಾಗುವಂಥ ಎಲ್ಲ ಸಾಧ್ಯತೆ ಇದ್ದರೂ ಕೂಡ ಮೊರಾರ್ಜಿ ದೇಸಾಯಿ ಅವರನ್ನು ಪ್ರಧಾನಿಯಾಗಿ ಮಾಡ್ತಾರೆ. ಆದರೂ ಕೂಡ ಇವರು ಸೇವೆ ಸಲ್ಲಿಸಿದಂಥದ್ದು ಭಾಳ ಅವಿಸ್ಮರಣೀಯ ಮತ್ತು ಎಲ್ರಿಗೂ ಆದರ್ಶಪ್ರಾಯವಾಗಿ ಕೆಲಸವನ್ನು ಮಾಡಿದ್ದಾರೆ. ಅಂಥ ಮಹಾತ್ಮರ ಒಂದು ಜಯಂತಿಯನ್ನು ನಾವೆಲ್ಲರೂ ಕೂಡ ಭಾಗಿಗಳಾಗಿ ಇವತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಇವು ಬಾಬು ಜಗಜೀವನ್ ರಾವ್ ಈ ಒಂದು ಕಟ್ಟಡವನ್ನು, ಭವನವನ್ನು ಎಲ್ಲರೂ ಕೂಡ ಸದುಪಯೋಗ ಮಾಡ್ಕೊಂಡು ಆ ಮುಂದಿನ ದಿನಗಳಲ್ಲಿ ಇದು ನಮ್ಮ ಸಮುದಾಯದಲ್ಲಿ ಅನೇಕ ವಿಚಾರ ಮಂಥನಗಳು, ವಿಚಾರ ಸಂಕಿರಣಗಳು ಈ ಒಂದು ಸೂರಿನಡಿಯಲ್ಲಿ ನಡೀಲಿ ಅಂತೇಳಿ ಭಾವಿಸ್ತಾ ಈ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.